ಉಪ್ಪಿನಲ್ಲಿ ಶೇಕಡ ಎಷ್ಟರಷ್ಟು ಸೋಡಿಯಂ ಇರುತ್ತದೆ? ಎ ಶೇಕಡ ಎಂಬತ್ತರಷ್ಟು, ಬಿ ಶೇಕಡ ಎಪ್ಪತ್ತರಷ್ಟು, ಸಿ ಶೇಕಡ ನಲವತ್ತರಷ್ಟು, ಡಿ ಶೇಕಡ ಐವತ್ತಾರರಷ್ಟು. ಉತ್ತರ ಶೇಕಡ ನಲವತ್ತರಷ್ಟು. ಒಬ್ಬ ಮನುಷ್ಯನಿಗೆ ದಿನಕ್ಕೆ ಒಂದು ದಿನಕ್ಕೆ ಎಷ್ಟು ಗ್ರಾಂ ಉಪ್ಪು ಬೇಕಾಗುತ್ತದೆ? ಎ ಐದು ಗ್ರಾಂ, ಬಿ ಹತ್ತು ಗ್ರಾಂ, ಸಿ ಹದಿನೈದು ಗ್ರಾಂ, ಡಿ ಇಪ್ಪತ್ತು ಗ್ರಾಂ. ಉತ್ತರ ಐದು ಗ್ರಾಂ. ಅಮೆರಿಕ ಅಧ್ಯಕ್ಷರ ಅವಧಿ ಎಷ್ಟು? ಎ ಇಪ್ಪತ್ತು ವರ್ಷ, ಬಿ ಹತ್ತು ವರ್ಷ, ಸಿ ಆರು ವರ್ಷ, ಡಿ ನಾಲ್ಕು ವರ್ಷ. ಉತ್ತರ ನಾಲ್ಕು ವರ್ಷ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡಿದ ಹಿರಿಯ ರಾಜಕಾರಣಿ ಯಾರು? A L K Advani, B Vajpayee, C Narendra Modi, D S Chandrashekhar. ಉತ್ತರ ಎಸ್ ಚಂದ್ರಶೇಖರ್. ಪೋರ್ಬಂದರ್ ಯಾವ ರಾಜ್ಯದಲ್ಲಿದೆ? A Maharashtra, B Gujarat, C Goa, D Tamil Nadu. ಉತ್ತರ ಗುಜರಾತ್. ಮೋತಿಲಾಲ್ ನೆಹರೂರವರ ಮಗನ ಹೆಸರು ಏನು? A Rahul Gandhi, B Rajiv Gandhi, C Jawaharlal Nehru, D ಯಾರೂ ಅಲ್ಲ. ಉತ್ತರ ಜವಾಹರ್ಲಾಲ್ ನೆಹರು. ಕ್ರೈಸ್ತರ ಪರಮೋಚ್ಚ ಗುರು ಪೋಪರು ವಾಸವಾಗಿರುವುದು ಎಲ್ಲಿ? A England, B Tibet, C Dakshina America, D Vatican.
ಉತ್ತರ ವ್ಯಾಟಿಕನ್. ಮಲೇಷಿಯಾದ ರಾಷ್ಟ್ರೀಯ ಧರ್ಮ ಯಾವುದು? A Hindu, B Muslim, C ಕ್ರೈಸ್ತ, ಡಿ ಬೌದ್ಧ. ಉತ್ತರ ಕ್ರೈಸ್ತ. ಭಾರತದ ಪಂಚವಾರ್ಷಿಕ ಯೋಜನೆ ಜಾರಿಗೆ ತಂದವರು ಯಾರು? A Indira Gandhi, B Jawaharlal Nehru, C Narendra Modi, D Sonia Gandhi. ಉತ್ತರ ಜವಾಹರ್ಲಾಲ್ ನೆಹರು. ಲೋಕಸಭೆಯಲ್ಲಿ ಅಮಿತಾಬ್ ಬಚ್ಚನ್ ಆರಿಸಿ ಬಂದ ಕ್ಷೇತ್ರ ಯಾವುದು? A Allahabad, B Mumbai, C Chennai, D Delhi. Uttara Allahabad.